Ladies and gentleman, ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆಯ ಕೂಗು ಕೇಳ್ತಾ ಇದೆ. ಸಂಪುಟ ಸಹೋದ್ಯೋಗಿಗಳನ್ನ ವಿಶ್ವಾಸಕ್ಕೆ ಪಡೆದು ಜೇನಿನ ಗೂಡಿಗೆ ಕೈ ಹಾಕಬೇಕು ಅಂತ ನಿನ್ನೆ ಸಿಎಂ ನಡೆಸಿದಂತಹ ಡಿನ್ನರ್ ಮೀಟಿಂಗ್ ಬಗ್ಗೆ ಅಪಸ್ವರಗಳು ಕೇಳ್ಬಂದಿದೆ. ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಮಾಡ್ಕೊಂಡಂತಾಗಿದೆ. ಸದ್ಯ ಮುಖ್ಯಮಂತ್ರಿಗಳ ಸ್ಥಿತಿ ಒಂದ್ ಕಡೆ ಅಧಿಕಾರ ಹಸ್ತಾಂತರದ ಗುಮ್ಮ, ಮತ್ತೊಂದ್ ಕಡೆ ಬಿಹಾರ್ ಚುನಾವಣೆಗೆ ಸಂಪನ್ಮೂಲಗಳನ್ನ ಹೊಂದಿಸುವಂತಹ ಕರ್ಮ. ಇವೆರಡರ ಮಧ್ಯೆ ಸಿಲುಕಿ ಸಂಪುಟ ಸರ್ಜರಿ ಮಾಡುವಂತಹ ಕನಸನ್ನ ಕಂಡಂತಹ ಸಿದ್ದರಾಮಯ್ಯ ಅವರಿಗೆ ಅವರು ಬಿಟ್ಟಂತಹ ಬಾಣವೇ ತಿರುಗು ಬಾಣವಾಗಿ ತಿರುಗ್ತಾ ಇದೆ. ಇದರ ಪರಿಣಾಮವಾಗಿ ಸಂಪುಟದಿಂದ ಕೈ ಬಿಡ್ತಾರೆ ಅಂದ್ಕೊಂಡಿರುವಂತಹ ಸಚಿವರು ಸಿಎಂ ವಿರುದ್ಧ ನಿಗಿ ನಿಗಿ ಕೆಂಡವನ್ನ ಕಾರ್ತಾ ಇದ್ದಾರೆ. ಅಷ್ಟಕ್ಕೂ ಸಂಪುಟದಿಂದ ಹೊರದಬ್ಬಲ್ಪಡ್ತಾ ಇರುವಂತಹ ಸಚಿವರ ಎಕ್ಸ್ಕ್ಲೂಸಿವ್ ಪಟ್ಟಿ ಫೋಕಸ್ ಟಿವಿಗೆ ಲಭ್ಯವಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಚಿತ್ರ. ಇತ್ತ ಧರೆ ಅತ್ತ ಪುಲಿ ಎಂಬಂತಾಗಿದೆ ಸಿಎಂ ಸ್ಥಿತಿ. ಸಂಪುಟದಿಂದ ಹೊರ ಹೋಗುವ ಸಚಿವರ ಪಟ್ಟಿ, ಡಿನ್ನರ್ ಮೀಟಿಂಗ್ ಬಗ್ಗೆ ಕೆಲ ಸಚಿವರ ಆಕ್ರೋಶ. ಸಿಎಂ ಮುಂದಿದೆ ರೀಶಫಲ್ ಬಿಗ್ ಟ್ರಬಲ್. ವಿಸ್ತರಣೆ ಇಲ್ಲವೇ ಇಲ್ಲ ಅಂತಿದ್ದಾರೆ ಡಿಸಿಎಂ. ಯಾರಿಗೆ ಲಾಕ್ ಮತ್ಯಾರಿಗೆ ಕೋಕ್ ಅನ್ನುವಂತಹ ಕುರಿತಾದ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನಿಮ್ಮ ಫೋಕಸ್ ಟಿವಿಯಲ್ಲಿ ಲಭ್ಯ. ರಾಜ್ಯ ರಾಜಕಾರಣದಲ್ಲಿನ ಬೆಳವಣಿಗೆಗಳು ಸಾಕಷ್ಟು ಈಗ ವೇಗವನ್ನ ಪಡೆದುಕೊಂಡಿದೆ. ಸಿಎಂ ಸಿದ್ದರಾಮಯ್ಯ ನಿನ್ನೆ ಸಚಿವರಿಗೆ ಆಯೋಜನೆ ಮಾಡಿದಂತಹ ಔತಣಕೂಟ ಏನಿದೆ ಅದು ಮತ್ತಷ್ಟು ತೀವ್ರ ಕುತೂಹಲಕ್ಕೂ ಸಹ ಕಾರಣ ಆಗಿತ್ತು. ಸಭೆಯಲ್ಲಿ ಪುನರ್ರಚನೆಯ ಸುಳಿವನ್ನ ಸಹ ಸಿಎಂ ಸಿದ್ದರಾಮಯ್ಯ ನೀಡಿದ್ದಾರೆ. ಇಲಾಖಾವಾರು ಪ್ರಗತಿಗೆ ತಾಕೀತನ್ನ ಸಹ ನಿನ್ನೆ ಮಾಡಿದಂತಹ ಔತಣಕೂಟದಲ್ಲಿ ಮಾಡಿದ್ದಾರೆ. ಹಲವಾರು ಸಚಿವರನ್ನ ಕೈ ಬಿಡುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಹಾಗಾದ್ರೆ ಯಾವ ಯಾವ ಸಚಿವರನ್ನ ಕೈ ಬಿಡುವಂತಹ ತೀರ್ಮಾನ ಅನ್ನುವಂತಹದ್ರ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಕೊಲೀಗ್ ಹೇಮಂತ್ ನನ್ನ ಜೊತೆ ಜಾಯಿನ್ ಆಗಿದ್ದಾರೆ.
ಹೇಮಂತ್, ಈಗಾಗಲೇ ನಿನ್ನೆ ನಡೆದಂತಹ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂತಹ ಔತಣಕೂಟ ಸಾಕಷ್ಟು ಈಗ ಚರ್ಚೆಗೆ ಗ್ರಾಸವಾಗಿದೆ. ನಿನ್ನೆ ಈ ಔತಣಕೂಟದ ಉದ್ದೇಶ ಮತ್ತೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ.
ಎಸ್, ನಿಶ್ಚಿತ. ಏನಂದ್ರೆ ಈಗ ಬಿಹಾರ ಎಲೆಕ್ಷನ್ ಒಂದ್ ಕಡೆ ಬರ್ತಾ ಇದೆ. ಬಿಹಾರ ಎಲೆಕ್ಷನ್ಗೆ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಬೇಕು. ಎ ಐ ಸಿ ಸಿ ಮಟ್ಟದಲ್ಲಿ ಬೇಕಾಗಿರೋದು ಅಂದ್ರೆ ಇದ್ದಿದ್ದು ಯಾವುದು ಅಂದ್ರೆ ಸೋರ್ಸ್ ಅಂದ್ರೆ ಎರಡೇ ರಾಜ್ಯಗಳೀಗ, ಕರ್ನಾಟಕ ಕರ್ನಾಟಕ ಮತ್ತು ತೆಲಂಗಾಣ. ಈ ಎರಡು ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಈ ರಾಜ್ಯಗಳಿಂದ ಹೆಚ್ಚೆಚ್ಚು ಸೋರ್ಸನ್ನ ಬಿಹಾರ್ ಎಲೆಕ್ಷನ್ಗೆ ಫಂಡಿಂಗ್ ಅನ್ನು ಕಳಿಸ್ಬೇಕು ಅನ್ನೋದು ಹೈಕಮಾಂಡ್ನ ಒಂದು ಉದ್ದೇಶ. ಈ ಉದ್ದೇಶವನ್ನ ಸಚಿವರಿಗೆ ಕನ್ವೆ ಮಾಡಲಿಕ್ಕೆ ನಿನ್ನೆ ಸಿ ಎಂ ಅವರು ಪ್ರಮುಖವಾದಂಥ ಅಜೆಂಡಾ ಅದೇ. ಇಲ್ಲೇ ಅಂತಿರ ಅಂತರಂಗ ಮತ್ತು ಬಹಿರಂಗ ಅಜೆಂಡಾಗಳಂತ ಇರ್ತವೆ ರಾಜಕೀಯದಲ್ಲಿ ಯಾವಾಗಲೂ. ಇದರಲ್ಲಿ ಅಂತರಂಗದ ಅಜೆಂಡಾ ಏನಂದ್ರೆ ಬಿಹಾರ ಎಲೆಕ್ಷನ್ಗೆ ಫಂಡನ್ನು ಕಲ್ ಕಳಿಸ್ಕೊಡ್ಬೇಕು. ಆ ಫಂಡನ್ನು ಕಳಿಸ್ಕೊಡ್ಲಿಕ್ಕೆ ಯಾರ್ಯಾರ ಜವಾಬ್ದಾರಿ ಏನೇನು, ಯಾವ ರೀತಿಯ ಸಂಪನ್ಮೂಲಗಳನ್ನ ಸಂಪನ್ಮೂಲಗಳನ್ನು ಬಿಹಾರಕ್ಕೆ ಕಳಿಸ್ಬೋದು, ಈ ರೀತಿಯ ವಿಚಾರಗಳ ಚರ್ಚೆಯೂ ಕೂಡ ನಿನ್ನೆ ನಡೆದಿದೆ ಅನ್ನುವಂತಹ ಮಾತಿದೆ. ಆದರೆ ಇಂತಹ ಸಂದರ್ಭದಲ್ಲಿ ಅಧಿಕಾರ ಹಸ್ತಾಂತರ ಅನ್ನುವಂಥ ಸಮಯದಲ್ಲಿ ಅಧಿಕಾರ ಹಸ್ತಾಂತರ ಇಲ್ಲವೇ ಇಲ್ಲ, ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತ ಸಿ ಎಂ ಹೇಳುವಂಥ ಸಂದರ್ಭದಲ್ಲಿ ಈ ಒಂದು ಡಿನ್ನರ್ ಮೀಟಿಂಗನ್ನು ಕರೆದಿದ್ದು ತೀವ್ರ ಕುತೂಹಲ ಕೆರಳಿಸಿತ್ತು. ಆದರೆ ಮೀಟಿಂಗ್ನ ನಂತರ ಸಿ ಎಂ ಕರೆದಿರುವ ಮೀಟಿಂಗ್ನ ಅಜೆಂಡಾದಲ್ಲಿನ ವಿಷಯಗಳು ಎಲ್ರಿಗೂ ಒಪ್ಪಿತವಾಗಿಲ್ಲ. ಹಾಗಾಗಿ ಹಲವು ಹಿರಿಯ ಸಚಿವರು ಈ ಸಿ ಎಂ ಕರೆದಿರುವಂತಹ ಡಿನ್ನರ್ ಮೀಟಿಂಗ್ನಲ್ಲಿ ಎತ್ತಿರುವ ವಿಷಯಗಳ ಬಗ್ಗೆ ಆಕ್ಷೇಪವನ್ನು ವ್ಯತ್ ಆಕ್ಷೇಪವನ್ನು ಹೊರಗೆ ಹಾಕ್ತಿದ್ದಾರೆ ಅಂತ ಮಾಹಿತಿ ಲಭ್ಯವಾಗಿದೆ ನಿಶಿತಾ.
ಎಸ್ ಹೇಮಂತ್, ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ವಿಚಾರ ಏನಪ್ಪಾ ಅಂತ ಅಂದ್ರೆ D C M D K Shivakumar ಹಾಗೆ C M Siddaramaiah one to one meeting, ಅದರ ಜೊತೆಗೆ ಸಚಿವರುಗಳ ಜೊತೆಗೂ ಸಹ ಒನ್ ಟು ಒನ್ ಮೀಟಿಂಗ್ ಆಗಿದೆ ಅನ್ನುವಂತಹದ್ರ ಕುರಿತಾಗಿ ಕೂಡ ಮಾಹಿತಿ ಇರುವಂತಹದ್ದು ಫೋಕಸ್ ನಲ್ಲಿ. ಇದ್ರ ಬಗ್ಗೆ ಮತ್ತಷ್ಟು ಹೇಳ್ತಾ ಹೋಗೋದಾದ್ರೆ.
ಎಸ್, ಈಗ ನಿನ್ನೆ ಸಿ ಎಂ ಸಿದ್ದರಾಮಯ್ಯನವರು D C M D K Shivakumar ಅವ್ರ ಜೊತೆಗೂ ಒನ್ ಟು ಒನ್ ಮೀಟಿಂಗ್ ಮಾಡಿದ್ದಾರೆ. ಅದಾದ ನಂತರ ಇನ್ನುಳಿದ ಎಲ್ಲ ಸಚಿವರ ಜೊತೆಗೂ ಒನ್ ಟು ಒನ್ ಮೀಟಿಂಗ್ ಮಾಡಿದ್ದಾರೆ ಅನ್ನುವಂಥ ಸುದ್ದಿ ಇದೆ. ಆ ಮೀಟಿಂಗ್ನಲ್ಲಿ ಚರ್ಚೆ ಹಾಕಿರುವ ವಿಷಯ ಏನು ಅಂತ ವಿಷಯವಾಗಿ ವಿಶೇಷವಾಗಿ ನಿನ್ನೆಯ ಮೀಟಿಂಗ್ನಲ್ಲಿ ಯಾವುದೇ ಮಾಧ್ಯಮ ಪ್ರತಿನಿಧಿಗಳಿಗೆ ಪ್ರವೇಶಕ್ಕೆ ಅವಕಾಶ ಇರಲಿಲ್ಲ. ಅದ್ರ ಜೊತೆಗೆ ಯಾವುದೇ ಸಚಿವರ ಪಿ ಎಗಳಾಗಲಿ ಪಿ ಎಸ್ಗಳಾಗಲಿ ಅವರನ್ನು ಒಳಗೆ ಕರ್ಕೊಂಡು ಹೋಗ್ಲಿಕ್ಕೆ ಅವಕಾಶಗಳನ್ನು ಕೊಟ್ಟಿರಲಿಲ್ಲ. ಸ್ವತಃ ಸಚಿವರು ಮಾತ್ರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸೇರಿಕೊಂಡು ಮಾಡಿರುವಂಥ ಮೀಟಿಂಗ್ ಇದು. ಇದರಲ್ಲಿ ಬಹಿರಂಗವಾಗಿ ಅವ್ರು ಏನೇ ಹೇಳಿದ್ರು ಕೂಡ ಮೀಟಿಂಗ್ ಮುಗಿಸ್ಕೊಂಡು ಆಚೆಗಡೆ ಬಂದಂಥ ಸಚಿವರು ಯಾವುದೇ ರೀತಿಯ ಒಂದು ಈ ಮೀಟಿಂಗ್ನ ಬಗ್ಗೆ ಸೂಚನೆಗಳನ್ನು ಕೊಟ್ಟರೂ ಕೂಡ ಆದರೆ ಒಳಗಡೆ ಆಗಿರುವ ಚರ್ಚೆಗಳೇ ಬೇರೆ ಅನ್ನುವಂಥದ್ದು ಕಾಂಗ್ರೆಸ್ನ ಆಂತರಿಕ ವಲಯದಿಂದ ಈಗ ಬರ್ತಾ ಇದೆ. ವಿಶೇಷವಾಗಿ ನೀವು ಹೇಳಿರೋ ಪ್ರಕಾರ ಸಿ ಎಂ ಮತ್ತು ಡಿ ಸಿ ಎಂ ಪ್ರತಿ ಸಚಿವರ ಜೊತೆಗೆ ಒನ್ ಟು ಒನ್ ಮೀಟಿಂಗ್ ಮಾಡಿದ್ರು ಕೂಡ ಯಾವುದೇ ರೀತಿಯ ಕನ್ಕ್ಲೂಷನ್ಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ ನಿಶಿತಾ.
ಎಸ್, ಇನ್ನು ಪ್ರಮ್ ಅದ್ರ ಜೊತೆ ಜೊತೆಗೆ ನಾವಿಲ್ಲಿ ಗಮನಿಸಬೇಕಾಗಿರುವಂತಹದ್ದು ಯಾವುದೇ ಏನೇ ಬದಲಾವಣೆ ಆಗಬೇಕು ಅಂತ ಅಂದ್ರೆ ಯಾವುದೇ ಸಚಿವರಾಗಿರ್ಬೋದು ಅಥವಾ ಶಾಸಕರಾಗಿರ್ಬೋದು ಅವರ ಪ್ರೋಗ್ರೆಸ್ ಕಾರ್ಡ್ ಏನ್ ಹೇಳುತ್ತೆ ಅನ್ನುವಂತಹದ್ದು ಹೈಕಮಾಂಡ್ ಇಲ್ಲಿ ಗಮನಿಸುತ್ತೆ. ಅದರಲ್ಲಿ ಯಾವ ಮಾನದಂಡದ ಆಧಾರದ ಮೇಲೆ ಸಚಿವರನ್ನ ತೆಗೆದು ಹಾಕ್ತಾರೆ, ನೀವು ಅನ್ನುವಂಥದ್ದಕ್ಕೆ ಕಾರಣ ಕೂಡ ಕೊಡ್ಬೇಕಾಗತ್ತೆ ಅಲ್ವಾ ಹೇಮಂತ್ ಇಲ್ಲಿ?
ಕರೆಕ್ಟ್, ನೀವು ಹೇಳ್ತಿರೋದು ಕರೆಕ್ಟ್ ಆಗಿದೆ, ಪ್ರಶ್ನೆನೂ ತುಂಬಾ ಕರೆಕ್ಟ್ ಆಗಿದೆ. ಆದರೆ ಯಾವ ಮಾನದಂಡಗಳ ಆಧಾರದ ಮೇಲೆ, ಯಾವ ತತ್ವ ಸಿದ್ಧಾಂತಗಳ ಆಧಾರದ ಮೇಲೆ ಈಗ ಸಚಿವರನ್ನ ನೇಮಿಸಲಾಗುತ್ತೆ ಅಥವಾ ತೆಗೆದು ಹಾಕ್ಲಿಕ್ಕಾಗುತ್ತೆ ಅಂತ ನೀವು ಹುಡುಕ್ಲಿಕ್ಕೆ ಹೋದ್ರೆ ಅದು ಒಂಥರ ಬೆಕ್ಕಿಗೆ ಗಂಟೆ ಕಟ್ಟಿರೋ ಥರ ಆಗ್ಬಿಡುತ್ತೆ. ಯಾಕಂದ್ರೆ ಈ ಮಾನದಂಡಗಳು ಅವರಿಗೆ ಬೇಕಾದಾಗ ಬದಲಾಗ್ತಾ ಇರುತ್ತೆ. ಅವರಿಗೆ ಆ ವ್ಯಕ್ತಿ ಬೇಕು ಅಂದಾಗ ಮಾನದಂಡಗಳು ಬದಲಾಗ್ತವೆ, ಅಥವಾ ಆ ವ್ಯಕ್ತಿ ಬೇಡ ಅಂದಾಗ ವ್ಯಕ್ತಿ ಬೇಡ ಆಗ್ತಾನೆ ಹೊರತು ಮಾನದಂಡಗಳ ಬದಲಾಗಲ್ಲ. ಇದು ರಾಜಕೀಯವಾಗಿ ಇತ್ತೀಚೆಗೆ ಅಥವಾ ಇತ್ತೀ ಇತ್ತೀಚಿನ ದಿನಗಳವರೆಗೂ ನಡ್ಕೊಂಡು ಬಂದಿರುವಂಥ ವಿಷಯಗಳು. ಹೀಗಿದ್ದಾಗ ಒಂದು ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ ಕಾಂಗ್ರೆಸ್ನಿಂದ, ಯಾರನ್ನ ತೆಗಿಬೇಕು ಯಾರನ್ನ ಸೇರಿಸ್ಕೊಳ್ಬೇಕು ಅನ್ನುವಂಥ ಶಾರ್ಟ್ ಲಿಸ್ಟ್ ರೆಡಿ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಆ ಮಾಹಿತಿಗೆ ಅನುಗುಣವಾಗಿ ಈಗ ಇವರು ಮಾನದಂಡಗಳನ್ನು ನಿಗದಿಪಡಿಸ್ತಾರೆ ಅಂತ ಅನ್ಸುತ್ತೆ ನಿಶ್ಚಿತ.
ಈಗಾಗಲೇ ಹೇಮಂತ್ ನೀವು ಹೇಳ್ದಾಗೆ ಯಾವ ಮಾನದಂಡದ ಆಧಾರದ ಮೇಲೆ ಸಚಿವರನ್ನ ತೆಗೆದು ಹಾಕ್ತಾರೆ ಅಥವಾ ತೆಗೆದುಕೊಳ್ತಾರೆ ಅನ್ನುವಂತಹದನ್ನ ಗಮನಿಸೋದಾದ್ರೆ ಅವರ ಪ್ರೋಗ್ರೆಸ್ ಕಾರ್ಡ್ ನ ಜೊತೆ ಜೊತೆಗೆ ಅವರ ರಿಪೋರ್ಟ್ ಕಾರ್ಡ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರನ್ನ ಕೈ ಬಿಡ್ತಾರೆ, ಯಾರನ್ನ ತೆಗೆದುಕೊಳ್ತಾರೆ ಅನ್ನುವಂತಹದ್ದು, ಅದರಲ್ಲೂ ಮಾನಸಿಕವಾಗಿ ಸಿದ್ಧರಾಗಿರಿ ಅಂತ ಹೇಳಿ ಸಿದ್ದರಾಮಯ್ಯ ಅವರೇ ಸ್ವತಃ ಸೂಚಿಸಿದ್ದಾರೆ ಇಲ್ಲಿ.
ಹೌದು, ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರಂತೆ ನೀವು ಮಾನಸಿಕವಾಗಿ ಸಿದ್ಧರಾಗಿರಿ, ನಿಮ್ಮಲ್ಲಿ ಕೆಲವರನ್ನು ಕೈ ಬಿಡುವ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಮಾನದಂಡಗಳು ಅಂತ ನೀವು ಹೇಳಿರೋ ಪ್ರಕಾರ ಪ್ರೋಗ್ರೆಸ್ ಕಾರ್ಡ್, ರಿಪೋರ್ಟ್ ಕಾರ್ಡ್ ಅಂತ ಬಂದಾಗ ಯಾವ ರೀತಿಯ ಮಾನದಂಡಗಳನ್ನು ಇವರು ಗಮನದಲ್ಲಿಟ್ಕೊಂಡು ಆಧಾರವಾಗಿಟ್ಕೊಂಡು ಇವರು ಪ್ರೋಗ್ರೆಸ್ ಕಾರ್ಡ್ನ ರೆಡಿ ಮಾಡ್ತಾರೆ, ಪ್ರೋಗ್ರೆಸ್ ರಿಪೋರ್ಟ್ನ ರೆಡಿ ಮಾಡ್ತಾರೆ ಅಂತ. ಒಂದು ಜನಾನುರಾಗಿಯಾಗಿ ಕೆಲಸ ಮಾಡಿದಾರಾ, ಇಲಾಖೆಗೆ ನ್ಯಾಯ ಒದಗಿಸುವಂಥ ಯೋಜನೆಗಳನ್ನು ತಂದಿದ್ದಾರಾ, ಇಲಾಖೆಯಲ್ಲಿ ಇರುವಂಥ ಅನುದಾನವನ್ನು ಇವರು ಸದುದ್ದೇಶ ಪಡಿಸ್ಕೊಂಡಿದ್ದಾರಾ, ಅಥವಾ ಇಲಾಖೆಯಿಂದ ಸರ್ಕಾರದ ಇಮೇಜ್ ಹೆಚ್ಚಿಸಿಕೊಳ್ಳುವತ್ತ ಅಷ್ಟು ಕೆಲಸ ಮಾಡಿದಾರಾ, ಕ್ಷೇತ್ರದ ಜನರಿಗೆ ಕೈಗೆ ಸಿಗ್ತಾ ಇದ್ದಾರಾ, ಕಾಂಗ್ರೆಸ್ ಕಾರ್ಯಕರ್ತರ ಕೈಗೆ ಸಿಗ್ತಾ ಇದ್ದಾರಾ, ಕಾಂಗ್ರೆಸ್ ಕಾರ್ಯಕರ್ತರ ಸಮಸ್ಯೆಗಳನ್ನು ಕೇಳ್ತಾ ಇದ್ದಾರಾ, ಕಾಂಗ್ರೆಸ್ ಕಚೇರಿಗೆ ಇವರು ನಿಯಮಿತವಾಗಿ ಬರ್ತಾ ಇದ್ದಾರಾ, ಇವರ ವಿಧಾನಸೌಧ ಅಥವಾ ವಿಕಾಸಸೌಧದ ಕಚೇರಿಗೆ ಇವರು ನಿಯಮಿತವಾಗಿ ಲಭ್ಯರಿದ್ದಾರೆ, ಅಲ್ಲಿ ಜನರ ಜನಸಾಮಾನ್ಯರ ಕಷ್ಟಗಳನ್ನು ಕೇಳ್ತಾ ಇದ್ದಾರಾ, ಅದಕ್ಕೆ ಪರಿಹಾರ ಏನಾದರೂ ಸೂಚಿಸ್ತಾ ಇದ್ದಾರಾ, ಈ ರೀತಿಯಾದಂಥ ಪ್ರಶ್ನೆಗಳನ್ನು ಇಟ್ಕೊಂಡು ಮಾನದಂಡ ರೂಪಿಸಿದ್ರೆ ಅದು ಒಂದು ಲೆಕ್ಕದಲ್ಲಿ ಒಳ್ಳೆಯದೇ, ಅದು ಜನಾನುರಾಗಿ ಸರ್ಕಾರದ ಜವಾಬ್ದಾರಿ ಕೂಡ, ಕರ್ತವ್ಯ ಕೂಡ. ಆದರೆ ಇಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯವರ ಮಧ್ಯೆನೇ ಹಗ್ಗ ಜಗ್ಗಾಟ ನಡೆದಿರುವಾಗ ಅಧಿಕಾರದ ಬಗ್ಗೆ ಇವರು ಯಾವ ರೀತಿಯ ಮಾದ ಮಾನದಂಡಗಳನ್ನು ಆಧಾರವಾಗಿ ಇಟ್ಕೊಳ್ತಾರೆ ಅನ್ನೋದು ಸದ್ಯದಲ್ಲಿರುವಂಥ ಕುತೂಹಲ ನಿಶ್ಚಿತ.
ಎಸ್, ಅದರ ಜೊತೆ ಜೊತೆಗೆ ಇಲ್ಲಿ ಸಂಪುಟ ವಿಸ್ತರಣೆ ಪರಿಣಾಮ ಏನಿದೆ ಅದು ಪಕ್ಷದ ಮೇಲೆ, ರಾಜ್ಯದ ಮೇಲೆ ಯಾವ ರೀತಿ ಬೀರುತ್ತೆ ಅನ್ನುವಂಥದ್ದು, ಸಿಎಂ ಡಿ ಸಿಎಂ ಯಾವ ರೀತಿ ಈಗ ಸ್ಟೆಪ್ ಅನ್ನ ಇದ್ರ ಬಗ್ಗೆ ತೆಗೆದುಕೊಳ್ತಾರೆ. ಹಾಗೆ ನಿನ್ನೆ ನಡೆದಂತಹ ಔತಣಕೂಟದ ಸಂದರ್ಭದಲ್ಲಿ ಐದು ಜನ ಸಚಿವರು ಕೂಡ ಗೈರಾಗಿದ್ರು. ಇದು ಕುತೂಹಲಕ್ಕೂ ಸಹ ಎಡೆ ಮಾಡಿಕೊಟ್ಟಿದೆ ಅಂತ ಅನಿಸ್ತಾ ಇದೆ ಹೇಮಂತ್ ಇಲ್ಲಿ.
ಎಸ್ ನಿಶ್ಚಿತ, ನೀವು ಹೇಳಿರೋ ಪ್ರಕಾರ ಈ ಐದು ಜನ ನಿನ್ನೆ ಏನು ಗೈರ್ಹಾಜರಾಗಿದ್ರು, ಅವರು ಈ ಮೊದಲೇ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳು ಫಿಕ್ಸ್ ಆಗಿರೋದ್ರಿಂದ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಅವರು ಒಪ್ಪಿಗೆನ ಪಡೆದಿದ್ರಂತೆ. ಅಂದ್ರೆ ರಾಜ್ಯ ನಾಯಕರ ಒಪ್ಪಿಗೆಯನ್ನು ಪಡೆದಿದ್ರಂತೆ, ಮುಖ್ಯಮಂತ್ರಿಗಳ ಒಪ್ಪಿಗೆಯನ್ನು ಪಡೆದಿದ್ರಂತೆ. ಹಾಗಾಗಿ ಅವರು ಬಂದಿಲ್ಲ ಅಂತವೇ ಕಾಂಗ್ರೆಸ್ನ ಒಂದು ಮೂಲಗಳು. ಆದ್ರೆ ಆದ್ರೆ ಮತ್ತೊಂದು ಮೂಲಗಳು ಹೇಳುವ ಪ್ರಕಾರ ಇಲ್ಲಿ ಸಿಎಂ ಮತ್ತು ಡಿ ಸಿ ಎಂ ಮಧ್ಯದಲ್ಲಿ ಇರುವಂತಹ ಅಸಮಾಧಾನದ ಭಾಗವಾಗಿ ಕೆಲವು ಸಚಿವರು ನಿನ್ನೆ ಬಂದಿಲ್ಲ, ಡಿ ಸಿ ಎಂ ಬಣದ ಕೆಲವು ಸಚಿವರು ಬಂದಿಲ್ಲ, ಹಾಗಾಗಿ ಮುಖ್ಯಮಂತ್ರಿ ಬಣದ ಕೆಲವು ಸಚಿವರು ಕೂಡ ಬಂದಿಲ್ಲ ಅನ್ನುವಂಥ ಮಾಹಿತಿ ಮಾಹಿತಿಗಳು ಇದಾವೆ.
ಎಸ್, ಅದರ ಜೊತೆಗೆ ಈಗಾಗಲೇ ಹೈಕಮಾಂಡ್ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಆಗು ಹೋಗುಗಳಾಗಿರ್ಬೋದು ಅಥವಾ ಹಗ್ಗ ಜಗ್ಗಾಟ ಆಗಿರ್ಬೋದು ಅಥವಾ ಡೆಲ್ಲಿ ವಿಸಿಟ್ ಆಗಿ ನಾಯಕರನ್ನ ಭೇಟಿ ಮಾತುಕತೆಗಳು ಕೂಡ ಆಗ್ತಾನೆ ಇದೆ. ಯಾಕೆ ಇದ್ರ ಬಗ್ಗೆ ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ತಾ ಇಲ್ಲ ಅನ್ನುವಂತಹದ್ದು ಪ್ರಶ್ನಾತೀತವಾಗಿ ಉಳಿದುಕೊಂಡಿದೆ ಹೇಮಂತ್ ಇಲ್ಲಿ.
ಎಸ್ ನಿಶ್ಚಿತ, ಏನಾಗಿದೆ ಅಂದ್ರೆ ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ಸ್ಟ್ರಾಂಗ್ ಹೈಕಮಾಂಡ್ ಇರುವಂಥ ಪಾರ್ಟಿಗಳು ಅಂತ ಏನು ಹೇಳ್ತೀವಿ, ಈ ಪಕ್ಷಗಳು ಎರಡೂ ಕೂಡ, ಕಾಂಗ್ರೆಸ್ ಮಾತ್ರ ಅಲ್ಲ, ಇಲ್ಲಿ ಸ್ಟ್ರಾಂಗ್ ಹೈಕಮಾಂಡ್ ಅಂತ ಹೇಳಿಸ್ಕೊಂಡು ಇರುವಂಥ ಬಿಜೆಪಿ ಕೂಡ ರಾಜ್ಯದ ಬಿಜೆಪಿಯಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಯಾವುದೇ ರೀತಿಯ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇಲ್ಲ, ಸೂಕ್ತವಾದಂಥ ಆದೇಶಗಳನ್ನು ಮಾಡ್ತಾ ಇಲ್ಲ, ಇವರ ಬಾಯಿಯನ್ನು ಮುಚ್ಚಿಸ್ತಾ ಇಲ್ಲ. ಅದೇ ರೀತಿ ಕಾಂಗ್ರೆಸ್ನಲ್ಲಿ ಇಷ್ಟೆಲ್ಲ ಗೊಂದಲಗಳು ನಡೆದರೂ ಕೂಡ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಬಣ ತೇಲಿ ಬಿಟ್ಟಂತ ಅಧಿಕಾರ ಹಸ್ತಾಂತರದ ವಿಚಾರ ಮೊದಲಿಗೆ ಹೇಳಿದ್ದು ರಹೀಂ ಖಾನ್, ನಿಮ್ಗೆ ಗೊತ್ತಿದೆ. ಹಾಗೆಯೇ ಕುಣಿಗಲ್ ಶಾಸಕ ರಂಗನಾಥ್ ಹೇಳಿದ್ರು ಅಧಿಕಾರ ಹಸ್ತಾಂತರದ ಒಂದು ವಿಷಯ ಇದೆ, ನವೆಂಬರ್ನಲ್ಲಿ ಆಗುತ್ತೆ ಅಂತ. ಅದಕ್ಕೆ ಪೂರಕವಾಗಿ ಸಿ ಎಂ ಸಿದ್ದರಾಮಯ್ಯನವರು ಮತ್ತೊಂದು ಬಾಣವನ್ನು ಹೂಡಿದ್ರು, ಅಧಿಕಾರ ಹಸ್ತಾಂತರ ಆಗಲ್ಲ, ಸಂಪುಟ ವಿಸ್ತರಣೆ ಮಾಡ್ತೀವಿ ಅಂತ. ಸಂಪುಟ ವಿಸ್ತರಣೆ ಅನ್ನುವಂಥ ಮಾತು ಯಾಕೆ ಬಂತು ಅಂದರೆ, ಸಂ ಒಂದು ಸ ಒಂದು ಬಾರಿ ಸಂಪುಟ ವಿಸ್ತರಣೆಯಾದರೆ ಅಧಿಕಾರ ಹಸ್ತಾಂತರದ ಪ್ರಶ್ನೆ ಅಲ್ಲಿ ಉಳಿಯಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಅವರೇ ಇರ್ತಾರೆ, ಸಚಿವ ಸಂಪುಟಗಳಲ್ಲಿ ಹಲವು ಹೊಸ ಮುಖಗಳು ಬರ್ತವೆ, ಹಳ ಹಲವು ಇರುವಂಥ ಮುಖಗಳನ್ನು ತೆಗೆದಾಕ್ತಾರೆ. ಆದರೆ ಅಧಿಕಾರ ಹಸ್ತಾಂತರ ಅಂತ ಬಂದಾಗ ಮುಖ್ಯಮಂತ್ರಿನೇ ಬದಲಾಗ್ತಾರೆ. ಹಾಗಾಗಿ ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನರ್ ನಿರ್ಮಾಣ ಅಥವಾ ರೀಶಫಲ್ ಅಂತ ಏನು ಹೇಳ್ತೀವಿ, ಇದನ್ನೇನಾದರೂ ಮಾಡಿದರೆ ಅಧಿಕಾರ ಹಸ್ತಾಂತರ ಅನ್ನುವ ಪ್ರಶ್ನೆನೇ ಅಲ್ಲಿ ಮುಗಿದೋಗುತ್ತೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಟಕ್ಕರ್ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಯವರು ಈ ರೀತಿಯ ಒಂದು ಯೋಚನೆಯನ್ನು ಮಾಡಿ ಸಂಪುಟ ಪುನರ್ವಿಂಗಡಣೆಯ ಒಂದು ಮಾತನ್ನು ತೇಲ್ಬಿಟ್ರು. ಅದು ಎಷ್ಟರ ಮಟ್ಟಿಗೆ ಚರ್ಚೆಗೆ ಈಗ ಹುಟ್ಟಾಕ್ತು, ಆ ಚರ್ಚೆ ಕಾಂಗ್ರೆಸ್ನಲ್ಲಿ ಯಾವ ಬೆಳವಣಿಗೆಗೆ ದಾರಿಯಾಯಿತು, ಆ ಚರ್ಚೆ ಹುಟ್ಟಾಕೋದ್ರಿಂದ ಕಾಂಗ್ರೆಸ್ನಲ್ಲಿ ಯಾವ ರೀತಿ ಒಡಕು ಶುರುವಾಯಿತು, ಈ ಒಡಕು ಬಿಹಾರ್ ಎಲೆಕ್ಷನ್ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ ಅಂತ. ಯಾಕಂದ್ರೆ ಈಗ ಸಂಪನ್ಮೂಲಗಳ ಕ್ರೋಢೀಕರಣ ಅತ್ಯವಶ್ಯಕವಾಗಿ ಕಾಂಗ್ರೆಸ್ಗೆ ಬೇಕಾಗಿದೆ. ಆ ಸಂಪನ್ಮೂಲಗಳ ಮೂಲ ಯಾವುದು ಅಂದ್ರೆ ಸರ್ಕಾರ ಅಧಿಕಾರದಲ್ಲಿರುವಂಥವ್ರು ಅಂದ್ರೆ ಸಚಿವರು ಅನ್ನುವಂಥ ಮಾತಿದೆ. ಆ ಸಚಿವರಲ್ಲಿ ಈಗ ಒಡಕಿದೆ, ಯಾವ ಸಚಿವರು ಕಂಟಿನ್ಯೂ ಆಗ್ತಾರೆ, ಯಾವ ಸಚಿವರನ್ನ ಕೈ ಬಿಡ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಈ ಕೈ ಬಿಡುವಂಥ ಸಚಿವರು ಯಾವುದೇ ರೀತಿಯ ಕಾಂಟ್ರಿಬ್ಯೂಷನ್ ಇಲ್ಲಿ ಮಾಡ್ಲಿಕ್ಕೆ ಹೋಗಲ್ಲ. ಹಾಗಾಗಿ ಯಾರನ್ನ ಮುಖ್ಯಮಂತ್ರಿಗಳು ಮುಂದುವರಿಸ್ತೀವಿ ಅಂತ ಭರವಸೆ ನೀಡಿದ್ದಾರೆ, ಯಾರನ್ನ ತೆಗೆದು ಹಾಕ್ತೀವಿ ಅನ್ನೋ ಭರವಸೆ ನೀಡಿದ್ದಾರೆ, ಅಥವಾ ಒನ್ ಟು ಒನ್ ಮೀಟಿಂಗ್ನಲ್ಲಿ ಬೇರೆ ಏನಾದರೂ ಅವರ ಬೇಳೆಗಳನ್ನು ಬೆಳೆಸ್ಕೊಳ್ಳೋ ಬೇಯಿಸ್ಕೊಳ್ಳುವಂಥ ರಾಜಕೀಯ ತಂತ್ರಗಳನ್ನೇನಾದರೂ ಮಾಡಿದಾರಾ, ಈ ಎಲ್ಲದರ ರಿಸಲ್ಟ್ ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ ನಿಶ್ಚಿತ.
ಓಕೆ, ಡಿನ್ನರ್ ಮೀಟಿಂಗ್ ನ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ನೀಡಿದ್ದಕ್ಕಾಗಿ thank you Hemant ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯಾ.
ಈಗಾಗಲೇ ಸಿದ್ದರಾಮಯ್ಯ ನಿನ್ನೆ ಸಚಿವರಿಗಾಗಿ ಆಯೋಜನೆ ಮಾಡಿದಂತಹ ಡಿನ್ನರ್ ಮೀಟಿಂಗ್ ಸಾಕಷ್ಟು ಕುತೂಹಲಕ್ಕೂ ಸಹ ಕಾರಣವಾಗಿದೆ. ಮುಂದಿನ ದಿನಮಾನಗಳಲ್ಲಿ ಇದು ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ, ಏನೆಲ್ಲ ಚೇಂಜಸ್ ಆಗುತ್ತೆ, ಯಾರು ಸಂಪುಟದಲ್ಲಿ ಕಂಟಿನ್ಯೂ ಆಗ್ತಾರೆ ಅಥವಾ ಯಾರು ಕಿಕ್ಔಟ್ ಆಗ್ತಾರೆ ಅನ್ನುವಂತಹದನ್ನ ನಾವು ಸಹ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾರೆ ನೆಲ ಜಲ ಭಾಷೆಗಾಗಿ ಫೋಕಸ್ ಟಿವಿ.